Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ವಿಶೇಷವಾಗಿ my beloved respected Anil Gupta ji and my one more respected delegates Rajkumar ji and Prasanna Kumar ji and most important person Kadepal Nagaraj ji, because of the founder of the Mulbagal, and Ravinath and Lakshminarayan sir, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ಹಾಗೂ ಈ ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲ ತಾಲೂಕಿನ ಅಧ್ಯಕ್ಷರಿಗೂ, ಹೆಸರು ಮರ್ತೋದ್ರೆ ಬೈಯಕ್ಕೆ ಹೋಗ್ಬೇಡಿ ನನ್ನ. ಸೊ ಆ್ಯಕ್ಚುಲಿ ಈ ಕಾರ್ಯಕ್ರಮದ ಮೋಸ್ಟ್ ಕೇಂದ್ರ ಬಿಂದಾಗಿರ್ತಕ್ಕಂಥ ನಿಮ್ಮೆಲ್ಲರ ಇವತ್ತು 24-25 ಸಾಲಿನ ಅಧ್ಯಕ್ಷ ಆಗಿರ್ತಕ್ಕಂಥ ರೋಟರಿ ಕ್ಲಬ್ನ ಶ್ರೀ ಸತ್ಯನಾರಾಯಣ ಸರ್, ನಿಮಗೆ ಒಬ್ಬ ಶಾಸಕರ ಕಡೆಯಿಂದ ಒಂದು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಆಲ್ the best sir, ಒಳ್ಳೇದಾಗಲಿ. ಹಾಗೆ ನನಗೆ ಈ ಕಾರ್ಯಕ್ರಮಕ್ಕೆ ಕರೆದಾಗ ಕಾಡೇಪಲ್ಲಿ ತೋಟಕ್ಕೆ ಅಂದರೆ ನಂಗೆ ಒಂದೇ ಒಂದು ಪಾರ್ಟಿಗೆ ಹೋಗೋ ಅಭ್ಯಾಸ ಇತ್ತು. ಏನು ಇವತ್ತು ವಿಶೇಷವಾಗಿ ಅದು ನೈಟ್ ಬೇರೆ ಕರೀತಾವ್ರಲ್ಲ, ಇದು ಹೆಂಗೆ ಬರೋದು ಅಂತ ನನಗೊಂದು ನಾಚಿಕೆ ಸ್ವಲ್ಪ. ಆಮೇಲೆ ಸತ್ಯನ ಹೇಳೋದು, ಸರ್ ನೀನು ಅಧ್ಯಕ್ಷನಾಗ್ತದೆ ಬನ್ನಿ ಸರ್ ಅಂತಂದು. ಸೊ ಹೋಗಿ ಹೋಗಿ ದೇವಮಲ್ಲ ಆಗ್ತಿದ್ಯಪ್ಪ, ನಿಂಗೆ ಒಳ್ಳೇದಾಗಲಿ ಅಂತ ಕೂಡ ಕೇಳಿದೆ. ದೇವಮಲ್ಲ ಹಾಕಿದ್ರೆ ಒಳ್ಳೇದಾಗಲಿ. ಸೊ ನಾನು ರಾಘಣ್ಣ ಸ್ಪೀಚ್ ಮಾಡಿದ ಮೇಲೆ ಅನಿಸ್ತು ನಾನು ಕೂಡ ಮೆಂಬರ್ ಆಗಬೇಕು ಅಂತ. ನೀವು ಕೊಟ್ಟರೆ ಈಗಲೇ ಹಾಕೊಂಡ್ಬಿಡುತ್ತೆ ನಾನು ಪಿನ್ ಕೂಡ, ಪ್ಲೀಸ್. ಅದಕ್ಕೆ ಎಲೆಕ್ಷನ್ ಸೇರಿಸ್ಬೇಕಾ ಮಾಡಿ.
ಇಲ್ಲ ಸರ್, ಮಾಡ್ತಾರೆ ನಿಮಗೆ.
ಸೊ ಇದಾದ್ಮೇಲೆ ನಾನು ಮೊನ್ನೆ ನಿಮ್ಮ ರೋಟರಿ ಕ್ಲಬ್ ನೋಡಕ್ಕೆ ಹೋಗಿದ್ದೆ. ಆ ಥರ ಇದು ಮಾಡೋಕ್ಕೆ ಹೋದಾಗ ಅಲ್ಲೊಂದು ಕೊರತೆ ಇತ್ತು, ರೋಡ್ ಸಮಸ್ಯೆ ಇತ್ತು. ಸೊ ನಿನ್ನೆ ನಾನು ಮುನ್ಸಿಪಾಲಿಟಿದು ಫೈನಾನ್ಸ್ ಅಮೌಂಟ್ ಬಂತು, 15 ಫೈನಾನ್ಸ್ ಅಮೌಂಟ್ ಬಂತು ನಿನ್ನೆ, 1,85,000 ಅಮೌಂಟ್, 1,85,00,000. ಆ ರೋಡ್ ನಾನು ಸೇರಿಸ್ಬಿಟ್ಟು ಬಂದೆ ಇವತ್ತು ರೋಡ್ ಹಾಸ್ಕೊಡ್ತೀನಿ ಅಂತ. ಯಾಕೆ ಬರೋಕ್ಕಿಂತ ಮುಂಚೆ ಏನಾದರೂ ಬೇಕಲ್ವಾ ನಿಮ್ಗೆ ಹೇಳೋಕ್ಕೆ. ಸೊ ಅದರಿಂದ ನಾನು ಈ ಮಂತಲ್ಲಿ ಅಲಾಟ್ಮೆಂಟ್ ಆಗಿದ್ಮೇಲೆ ನಾನು ರೋಡ್ ಹಾಕ್ಸ್ಕೊಡ್ತೀನಿ ಬಿಲ್ಡಿಂಗ್ಗೆ. ನಾನು ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ, ನಂಗ್ಲಿ ದೇವಸ್ಥಾನಕ್ಕೆ ಹೋದಾಗ ನಾನೊಂದು ಸ್ಕೂಲ್ ನೋಡಿದೆ ಪ್ರಭಾ, ಒಂದು ಸ್ಕೂಲ್ ನೋಡಿದೆ, ಅದು ಮೂರಂತ ಸ್ಕೂಲ್ ನೋಡಿದೆ. ಇಂದ ಫಸ್ಟ್ ಟೈಮ್ ಇಂದ ಮುಳುಬಾಗಲ್, ನಾನು ಫಸ್ಟ್ ಟೈಮ್ ಮುಳುಬಾಗ್ಲಲ್ಲಿ ಆ ಥರ ಗೌರ್ಮೆಂಟ್ ಸ್ಕೂಲ್ ನೋಡಿದ್ದು. ನಾನು ಯಾರು ಪ್ರೈವೇಟ್ ಕಟ್ತಾರಲ್ಲಪ್ಪ ಅಂತ ನಾನು ಎಲ್ಲ ನನ್ನ ಟೀಚರ್ಸ್ ವೆಯ್ಟ್ ಮಾಡ್ತಾರೆ, ಹೂ ಕೊಟ್ಟು ಕರೆದ್ರು, ಸರ್ ಒಳಗಡೆ ಬನ್ನಿ ಅಂತ ಕರೆದ್ರು. ನೆಕ್ಸ್ಟ್ ಇನಾಗ್ರೇಷನ್ ಬರಬೇಕಾಗುತ್ತೆ ಅಂತ. ಯಾರ್ದು ಇಷ್ಟೊಂದು ದೊಡ್ಡ ಬಿಲ್ಡಿಂಗ್ ಕಟ್ತಿ, ಯಾರು ಪ್ರೈವೇಟ್ ಸ್ಕೂಲು ಅಂತ. ಇಲ್ಲ ಸರ್, ರೋಟ್ರಿಯಿಂದ ಆಗಿದ್ದು ಅಂತ. ನನಗೆ ಈ ರೋಟ್ರಿ ಮೇಲೆ ಇದ್ದಿರ್ತಕ್ಕಂಥ ಏನು ನನಗೆ ಒಂದು ಆಸೆ ಇತ್ತು, ಅದು 100 ಪಟ್ಟು ಜಾಸ್ತಿ ಆಯ್ತು ನನಗೆ, ಪ್ರಾಮಿಸ್ ಜಾಸ್ತಿ ಆಯಿತು. ಇಲ್ಲ ತುಂಬ ಚೆನ್ನಾಗಿದೆ ಇದು, ಇವ್ರಿಗಂತ ಸಪೋರ್ಟ್ ಮಾಡಬೇಕು, ಇಂಥ ಸಂಘಗಳು 10-15 ಇದ್ದಾಗ MLA easy ಆಗುತ್ತೆ ಕೆಲಸ ಮಾಡೋಕ್ಕೆ. ಯಾಕೆ ಹೇಳಿ, ನಿಮ್ಮಂಥ ದಾಳಿ ಕಡೆಯಿಂದ ಕೆಲಸ ಆಗುತ್ತೆ. ತುಂಬ ಖುಷಿ
ತಿಪ್ದೊಡ್ಡಿಯಲ್ಲಿ ಒಂದು ಮಾಡಿದ್ದಾನೆ.
ತುಂಬ ಖುಷಿ ಆಯ್ತು ನನಗೆ, ತುಂಬ ಖುಷಿ ಆಯ್ತು ನನಗೆ.
45 ಲಕ್ಷ ತಿಪ್ಪದೊಡ್ಡಿಯಲ್ಲಿ 45 ಲಕ್ಷ ಲಾಸ್ಟ್ ಇಯರ್.
ಇಲ್ಲ ಖಂಡಿತ ನನಗೆ ಇದನ್ನ ನೋಡಿ ತುಂಬ ನನಗೆ ಶಾಕ್ ಆಯಿತು, ಪ್ಲಸ್ ಖುಷಿ ಆಯಿತು. ಸೊ ಮೂರು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ನಿಮ್ಮೆಲ್ಲ ಸಂಘಕ್ಕೂ. ಏನಂತಂದರೆ ಈಗ ಏನಂತಂದರೆ ಯಾವುದಾದ್ರು ಸಂಘದ ಅಧ್ಯಕ್ಷನಂತಂದರೆ ನನ್ನ ಏನು ಸಿಕ್ತಂದ್ರ ಅಂತ ಕೇಳ್ತಾರೆ.
ಆಲ್ಮೋಸ್ಟ್ ಅದು ಇದ್ರಲ್ಲಿ ಏನ್ ಸಿಗುತ್ತೆ ಅಂತ ಕೇಳ್ತಾರೆ, ಆಯ್ತಲ್ಲ. ಒಣನಲ್ಲಿ ಒಂದೇ ಕ್ಲಬ್ ಅಲ್ಲಿ ಸರ್ವಿಸ್ ಮೋಟೋದಲ್ಲಿ ಬರ್ತಕ್ಕಂಥ ಯಾವ್ದು ಕ್ಲಬ್ ಇದ್ರೆ ಅದು ರೋಟರಿ ಕ್ಲಬ್. ಏನಾದ್ರು ಮಾಡ್ಬೇಕನ್ನೋ ಉದ್ದೇಶ ಇದ್ರೆ ಅದು ರೋಟರಿ ಕ್ಲಬ್ ಅಲ್ಲಿ. ಸೊ ಖಂಡಿತ ನಾನು ನಿಮ್ ಜೊತೆ ಜಾಯಿನ್ ಆಗ್ತೀನಿ, ಆಸ್ ಎ ಮೆಂಬರ್ ಆಗಿ ಜಾಯ್ನ್ ಆಗ್ತೀನಿ. ಪ್ರೆಸಿಡೆಂಟ್ ಏನು ಬೇಡ ನನಗೆ. ಮತ್ತೆ ಇನ್ನೊಂದು ಪ್ರಾಬ್ಲಮ್ ಆಗುತ್ತೆ, ನಿಮ್ಗೆ ಪ್ರೆಸಿಡೆಂಟ್ ಎಲ್ಲ ಬಂದ್ಬಿಟ್ಟು ಅದಲ್ವಾ, ನನಗೆ ಪ್ರೆಸಿಡೆಂಟ್ ಬೇಡ, ನಾನು ಮೆಂಬರ್ ಆಗಿ ಜಾಯಿನ್ ಆಗ್ತೀನಿ. ನಿಮ್ಮ ಏನು ಈ ಒಳ್ಳೆ ಕೆಲಸ ಮಾಡ್ತೀನಿ, ನಂದು ಒಂದು ಕೈ ಇರಲಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಈ ಶುಭ ಸಂದರ್ಭದಲ್ಲಿ ಏನು ಒಳ್ಳೆ ಮನ್ಸು ಇಟ್ಕೊಂಡು ಇವತ್ತು ಬರ್ತಿದ್ರಿ. ನಾನು ಒಂದೇ ಮಾತಾಡೋದು, ನಿಮ್ಮೆಲ್ರಿಗೂ 5ನೇ ಕ್ಲಾಸ್ ಒಂದು ಪಾಠ ಹೇಳಿದ್ದಾರೆ. ಏನು ಹೇಳಿ? ನರಿ ಮತ್ತು ದಕ್ಷಿದ ಓಟ. ಪ್ರತಿಯೊಬ್ಬರಿಗೂ ಜ್ಞಾಪಕ ಇರಲಿ. ಸಿಗ್ದವ್ರಿಗೆ ಸಿಹಿ ಅಂತಾರೆ, ಸಿಗದೇವ್ರಿಗೆ ಹುಳಿ ಅಂತಾರೆ. That is a beauty of life. ಸಿಗ್ದವ್ರಿಗೆ ಸಿಹಿ ಅಂತಾರೆ, ಇಲ್ದವ್ರಿಗೆ ಹುಳಿ ಅಂತ ಕರೀತಾರೆ. ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥ. ಯಾವ ವ್ಯಕ್ತಿಗೆ ಅನ್ಕೊಂಡಿದ್ದು ಸಿಗಲ್ಲ, ಇದನ್ನು ಬಾಗ್ಲೇದ್ರ ಅಂತ ಹೇಳ್ತಾರೆ. ಯಾರು ಸಿಕ್ತು ಚೆನ್ನಾಗಿದೆ ಅಂತ ಹೇಳ್ತಾರೆ. ಸೊ ಮೋರ್ ಕಂಗ್ರ್ಯಾಚುಲೇಷನ್ಸ್ ಎಲ್ಲ ನನ್ನ ಏನು ಈ ವರ್ಷದ ಏನು ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಆಗಿದ್ರಿ. ನಿಮಗೂ ನಾಳೆ ಒಂದು ದಿವಸ ಅಧ್ಯಕ್ಷನ ಪೋಸ್ಟ್ ಬರಲಿ, ಒಬ್ಬರಿಗಿಂತ ಒಬ್ಬರು ಕಾಂಪಿಟೇಷನ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ನಿಮ್ಗೆ ಸಿಗ್ಲಿ. ಈಗಾಗಲೇ ಮೆಂಬರ್ ಏನು ಬಂದಿದ್ದೀರಿ, ಹೊಸ ಮೆಂಬರ್ಸ್ ಆಗಿದ್ರಿ, ನೀವು ಪರ್ಮನೆಂಟ್ ಮೆಂಬರ್ಸ್ ಆಗಿ, ಡೂಪ್ಲಿಕೇಟ್ ಮೆಂಬರ್ ಆಗೋದು ಬೇಡ, ನೀವು ಪರ್ಮನೆಂಟ್ ಮೆಂಬರ್ ಆಗಲಿ. ಯಾಕೆಂದ್ರೆ ಯಾವ ಮನುಷ್ಯ ದೊಡ್ಡದು ವಿಷನ್ ಇಟ್ಕೊಂಡು ನೋಡ್ತಾನೆ ಅವ್ನು ಮುಟ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವ ಮನುಷ್ಯ ಶಾರ್ಟ್ ಕನ್ಸು ಇಟ್ಕೊಂಡು ಹೋಗ್ತಾನೆ ಅದು ಯಾರು ಏನು ಮಾಡೋಕ್ಕಾಗಲ್ಲ, ಶಾರ್ಟ್ ಆಗಿ ಉಳ್ದೋಗ್ಬಿಡ್ತದೆ. ಸೊ ಅದರಿಂದ ದೊಡ್ಡ ದೊಡ್ಡ ಕನಸು ಕಾಣ್ತಾ ಬನ್ನಿ. ಈ ಮಗು ಯಾರೋ ಹೇಳ್ತೈತೆ ಅವಾಗಲೇ, ಇದು 88 ಹುಡ್ದು ಭಾರಿ ಖುಷಿ ಆಯ್ತು ನಂಗೆ, ಇಷ್ಟು ಬೇಗ ವಯಸ್ಸು ಸಿಗ್ದಾಯ್ತಾ ಅಂತ. ಆಕ್ಚುಲಿ ನಾನು ಹುಟ್ಟಿದ್ದು 82, 88 ಅಂತ ಹೇಳ್ತಲ್ಲ. ಸೊ ಯಾರೋ ಬರ್ಕೊಂಡ್ರೆ thanks ಹೇಳ್ಬೇಕು ಅನ್ಕೊಂಡೆ ನಾನು, ಅದಲ್ವಾ? ಅದಲ್ವಾ? ಸೊ ಅದರಿಂದ ತುಂಬ ಖುಷಿ ಆಯ್ತು ಅದಕ್ಕೋಸ್ಕರ. ಸೊ ಮತ್ತೊಮ್ಮೆ ಎಲ್ರಿಗೂ thanks ಹೇಳ್ತಾ ಈ ಶುಭ ಸಂದರ್ಭಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು thanks ಹೇಳ್ತೀನಿ. ನಾನು ರೋಟರಿ ಕ್ಲಬ್ ಅಂತ ನಾಗರಾಜ್ ಸರ್ ಬಗ್ಗೆ ಕೇಳಿದ್ದೆ, ಯಾಕಂದ್ರೆ ಅವ್ರು ತುಂಬ ಹೇಳಿದ್ರು. ಇನ್ನೊಂದು ಅವ್ರ ಬಗ್ಗೆ ಗೊತ್ತಿರಲಿ, ಫುಟ್ಬಾಲ್ ಅಸೋಸಿಯೇಷನ್ ಇದರಲ್ಲಿ ಕೂಡ ಡಿಸ್ಟಿಕಲ್ಲಿ ಎಲ್ಲ ಮಕ್ಕಳಿಗೂ ಬ್ಯಾಸ್ಕೆಟ್ ಬಾಲ್, ಎಲ್ಲ ಮಕ್ಕಳಿಗೂ ಎಲ್ಲ ಡೆಲಿಗೇಟ್ ಕೋರ್ಸು ವರ್ಷ ವರ್ಷ ಬಾಸ್ಕೆಟ್ ಬಾಲ್ ಟೂರ್ನಮೆಂಟ್ ನಡೆಸ್ತಾರೆ. ಅವ್ರು ಪ್ರೆಸಿಡೆಂಟ್, ಅವರು ಇನ್ನೂ ಯಾವ್ದೋ ಪ್ರೆಸಿಡೆಂಟ್ ಇದ್ರೆ ಇನ್ನೂ ಸೀರಿಯಸ್ಲಿ ಗೊತ್ತಿಲ್ಲ, ಆಯ್ತಲ್ವಾ? ಸೊ ಅದರಿಂದ ಮುಂದಿನ ದಿವಸದಲ್ಲಿ ಯುವ ಮಿತ್ರರು ದಯವಿಟ್ಟು ವೇದಿಕೆಗೆ ಬನ್ನಿ. ಅವಕಾಶ 108 ಇದೆ. ಒಂದು ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ ಯುವ ಮಿತ್ರರಿಗೆ, ಅವಕಾಶ ನಿಮ್ಮ ಹತ್ರ ಹುಡ್ಕೊಂಡ್ ಬರಲ್ಲ, ಅವಕಾಶಗಳನ್ನ ನೀವು ಹುಡ್ಕೊಂಡು ಹೋಗ್ಬೇಕು. ನಾನು ಮುಳುಗಾಗಲೇ ಜಾಸ್ತಿ ಯುವ ಮಿತ್ರರಿಗೆ ಹೇಳ್ತೀನಿ, ಸಮಾಜ ಕಟ್ಟುವಂತ ಕೆಲಸ ಮಾಡ್ಬೇಕು ಅಂತಂದ್ರೆ ಅವಕಾಶಗಳನ್ನ ನಾವು ಹುಡ್ಕೊಂಡು ಹೋಗ್ಬೇಕು. ಎಲ್ಲೋ ಹುಟ್ಟಿರ್ತಕ್ಕಂಥ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ನಾನು MLA ಆಗ್ತೀನಿ ಅಂತ ನಾನು ಕನಸು ಕಂಡಿಲ್ಲ, ಅದಲ್ವಾ? ಕನಸು ಕಂಡಿಲ್ಲ. ಬಟ್ MLA ಆಗಿದ್ದೀನಿ ಅಂತಂದ್ರೆ ಒಂದು ಸರ್ವಿಸ್ ಬೋರ್ಡಲ್ಲಿ ನನಗೆ ಒಂದು ಮಾತು ಗೊತ್ತಿರಲಿ, ನಾನು ಫಸ್ಟ್ ಬಂದಿದ್ದ ಫಸ್ಟ್ ಸ್ಪೀಚ್ ಮಾಡಿದ್ದು ನನ್ನ ಒಂದು ವಿಷನ್ ಮುಳಬಾಗಿಲು ತಾಲೂಕು ಶೈಕ್ಷಣಿಕ ಕ್ಷೇತ್ರಕ್ಕೆ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಒತ್ತು ಕೊಡ್ತೀನಿ ಅಂತ. ಇವತ್ತು ನನ್ನ ಸಾಧನೆ ಬಗ್ಗೆ ಒಂದು ವರ್ಷದಲ್ಲಿ ಏನಾದ್ರು ಮಾಡಿದ್ದೀನಿ ಅಂತ ನಾನು ಹೇಳಕ್ ಹೋದ್ರೆ ತುಂಬಾ ನಾನು ಒಂದು ಗೌರ್ಮೆಂಟ್ ಸ್ಕೂಲ್ ಓದೋ ಮಕ್ಕಳಿಗೆ ತುಂಬ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದೀನಿ. ಹೊಸ ಹೊಸ ಬಿಲ್ಡಿಂಗ್ಸು, ಹೊಸ ಹೊಸ ಎಜುಕೇಷನ್ಸು. ಇವತ್ತು ಗೌರ್ಮೆಂಟ್ ಸ್ಕೂಲಲ್ಲಿ, ಡಿಗ್ರಿ ಕಾಲೇಜಲ್ಲಿ 8 ಕೋರ್ಸ್ಗಳನ್ನು ನಾವು ಇವತ್ತು ತಂದಿದ್ದೀವಿ. ನಾನು ಬಂದು ಬರೋಕ್ಕಿಂತ ಮುಂಚೆ 1312 ಜನ ಮಕ್ಕಳಿದ್ರು. ಇವತ್ತು ಗೌರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ 2000 ಜನ 300 ಮಕ್ಕಳನ್ನ ಇವತ್ತು ನಾವು ಇಂಪ್ರೂವ್ ಮಾಡಿದ್ದೀವಿ. ಒಬ್ಬ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಸೊ ಒಂದು ಹೇಳ್ತೀನಿ, ಖಂಡಿತವಾಗ್ಲೂ ಬನ್ನಿ, ಒಂದು ಉತ್ತಮ ಸಮಾಜವನ್ನು ಕಟ್ಟೋಣ. ನಾವು ಆ ಪಕ್ಷ ಈ ಪಕ್ಷ ಅಂದೆ ಉತ್ತಮ ಸಮಾಜಕ್ಕೆ ಒಂದು ದಾರಿ ಮಾಡ್ಕೋಣ ಅಂತ ಹೇಳ್ತಾ ಈ ಶುಭ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ನನ್ನ ಬರಮಾಡಿ ನನಗೆ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಡೆಲಿಗೇಟ್ಸ್ಗೆ ನಮಸ್ಕರಿಸುತ್ತಾ, ನಿಮ್ಮ ರೋಟರಿ ಕ್ಲಬ್ ಇನ್ನಷ್ಟು ಇನ್ನಷ್ಟು ಮುಂದೆ ಹೋಗ್ಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದ ಧನ್ಯವಾದ ಮುಗಿಸ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.